ಒಂದು ವೇಳೆ ನೀವು ಮಾಡ್ತಾ ಇರುವಂತಹ ಕೆಟ್ಟ ಕೆಲಸಗಳನ್ನ, ನೀವು ಮಾಡ್ತಾ ಇರುವಂತಹ ಜನವಿರೋಧಿ ನೀತಿ ನಿಲುವುಗಳನ್ನ ಟೀಕೆ ಮಾಡೋದಕ್ಕೆ ನೀವು ನಮ್ಮನ್ನ ಒದ್ದು ಒಳಗಾಗ್ತೀರಿ ಅಂತಂದ್ರೆ ಅದು ಸಂವಿಧಾನ ವಿರೋಧಿ ಆಗುತ್ತೆ. ಈಗಾಗಲೇ ಅಂತ ಪ್ರಕರಣಗಳು ನಡೆದಿದೆ ಪ್ರಭು, ಯಾಕೆ ನಡೆದಿಲ್ಲ?
ಹೌದು.
ಬೇಜಾನ್ ಅಂತ ಪ್ರಕರಣಗಳು ನಡೆದಿವೆ. ಈಗ ನಮ್ಮಲ್ಲಿ ಸೆಡಿಷನ್ ಕೇಸ್ ಅಂತ ಇದೆ, ಅಂದ್ರೆ ದೇಶದ್ರೋಹ ಕಾನೂನು. ದೇಶದ್ರೋಹ ಕಾನೂನಿನ ಅಡಿಯಲ್ಲಿ ಎಷ್ಟು ಜನನ ಒಳಗಾಕಿದ್ದಾರೆ ಗೊತ್ತಾ? ಇದೇ ಕೋವಿಡ್ ಟೈಮಲ್ಲಿ ಸರ್ಕಾರದ ಪ್ರತಿಕ್ರಿಯೆಯನ್ನ ಟೀಕೆ ಮಾಡಿದ್ದಕ್ಕೆ ವಿನೋದ್ ದುರ್ವಾ ಅನ್ನುವಂಥ ಪತ್ರಕರ್ತರು, NDTV ಪತ್ರಕರ್ತರನ್ನ ಅವ್ರ ಮೇಲೆ ಕೇಸ್ ಹಾಕಿದ್ರು.
ಹ್ಮ್.
ಕೋವಿಡ್-19 ಅಲ್ಲಿ ಸರಿಯಾಗಿ ಸರ್ಕಾರ ಅದನ್ನ ನಿಭಾಯಿಸ್ತಾ ಇಲ್ಲ ಅಂತ ಅವರು ಮಾತಾಡಿದ್ದಕ್ಕೆ, ರೈತರ ಆಂದೋಲನ ದೆಹಲಿಯಲ್ಲಿ ನಡೀತಲ್ಲ ರೈತರ ಆಂದೋಲನ, ಅದ್ರ ವಿಚಾರ ಮಾತಾಡಿದ್ದಕ್ಕೆ ಅದೇನೋ ಟನ್ ಎಂತದೋ tool kit, Dunberg tool kit ಅಂತ ದಿಶಾ ರವಿ ಅವ್ರನ್ನ ಬಂಧನ ಮಾಡಿದ್ರು. ನಾನು ಹೇಳ್ತಾ ಇರೋದು ಅವ್ರು ಮಾಡಿದ್ ಸರಿ ಅಂತ ನಾನು ಹೇಳ್ತಾ ಇಲ್ಲ. ಅಂದ್ರೆ ವಾಕ್ ಸ್ವಾತಂತ್ರ್ಯ ಯಾವುದು, ದ್ವೇಷ ಯಾವುದು? ಪತ್ರಕರ್ತರ ಮೇಲೂ ದೇಶದ್ರೋಹದ ಹಲವಾರು ಕಠಿಣವಾದಂತ ಕೇಸ್ಗಳನ್ನ ಹಾಕಿ ಇನ್ನೂ ಕೂಡ ಕೋರ್ಟ್ಗೆ ಅಲ್ದಾಡಿಸ್ತಾ ಇದ್ದಾರೆ. ಕೇಂದ್ರ ಸರ್ಕಾರವೂ ಹೌದು, ಬಿಜೆಪಿಯ ಕೇಂದ್ರ ಸರ್ಕಾರವೂ ಇರ್ಬೋದು, ಅಥವಾ ರಾಜ್ಯದಲ್ಲಿ ಕೆಲವೊಂದು ಪೋಸ್ಟ್ಗಳ ವಿಚಾರದಲ್ಲಿ, ಬರಹಗಳ ವಿಚಾರದಲ್ಲಿ ಬಹಳಷ್ಟು ಜನರ ಮೇಲೆ ಕೇಸ್ ಹಾಕಿದ ರಾಜ್ಯ ಸರ್ಕಾರ.
ಅಂದ್ರೆ ಏನು ಪ್ರಶ್ನೆನೇ ಮಾಡಬಾರ್ದ ಮೇಡಮ್?
ಸೊ ನೀವು ಒಂದು ಮಾಧ್ಯಮವಾಗಿ ನೀವು ಸಮಾಜದ ಅವ್ಯವಸ್ಥೆಗಳನ್ನ ಅಥವಾ ರಾಜಕಾರಣಿಗಳ ಅಥವಾ ಸರ್ಕಾರದ ನೀತಿ ನಿಲುವುಗಳನ್ನ ಟೀಕಿಸೋದನ್ನ ನೀವು ದ್ವೇಷ ಭಾಷಣ ಅಂತ ನಿಮಗ್ ನೀವೇ ಅರ್ಥ ಮಾಡ್ಕೊಂಡ್ಬಿಟ್ಟು ನೀವು ಕೇಸ್ಗಳನ್ನ ಹಾಕಿ ನಮ್ಮನ್ನು ಕೋರ್ಟ್ ಗಳಿಸ್ಬೇಕು ಅಂತ ನಿಮ್ಗೇನಾದ್ರೂ ಅಂತಹ ದುಷ್ಟ ಆಲೋಚನೆ ಇದ್ದರೆ ಅದೆಲ್ಲ ಚರ್ಚೆ ಆಗ್ಬೇಕಲ್ಲ.
ಹೌದು.
ನಾವು ಚರ್ಚೆ ಮಾಡಕ್ಕಾಗುತ್ತ ಸದನದಲ್ಲಿ ಕುತ್ಕೊಂಡು ಪತ್ರಕರ್ತರು? ಟಿವಿ ಡಿಬೇಟ್ಗಳಲ್ಲಿ ಏನೋ ಹೇಳ್ಬೋದಪ್ಪ ನಾವು, ನಿಮಗ್ ತಾನೇ ನಾವು ಆಯ್ಕೆ ಮಾಡಿ ಕಳಿಸಿರೋರು, ನೀವು ತಾನೇ ಅಲ್ಲಿ ಕುತ್ಕೊಂಡು ಮಾತಾಡ್ಬೇಕಾಗಿರೋರು. ನಾವು ಸಹ ಜನಸಾಮಾನ್ಯರ ತಾನೇ. ಪತ್ರಕರ್ತರೇನಂದ್ರೆ ಮೇಲಿಂದ ಆಕಾಶದಿಂದ ಉದ್ರಿಲ್ಲ ಯಾರು ಕೂಡ. ಪತ್ರಕರ್ತರು ಮನುಷ್ಯರೇ, ನಾವು ತಪ್ಪು ಮಾಡ್ತೀವಿ, ನಾವು ಸರಿ ಮಾಡ್ಬೋದು. ಆದ್ರೂ ಕೂಡ ನಮ್ಗೊಂದು ಬದ್ಧತೆ ಇರುತ್ತೆ ಸಮಾಜದ ಕಳಕಳಿಯ ವಿಚಾರದಲ್ಲಿ. ಮೊದಲಿಗೆ ನಾವು ಸಂಬಳಕ್ಕಾಗಿ ಬರ್ಬೋದು ಪತ್ರಕರ್ತರು, ಬರ್ತಾ ಬರ್ತಾ ನಮ್ ಜವಾಬ್ದಾರಿ ಹೆಚ್ಚಾಗುತ್ತೆ ಮತ್ತು ಸಾಮಾಜಿಕ ಕಳಕಳಿಯ ಭಾಗವಾಗಿ ನಾವು ಕೆಲಸ ಮಾಡ್ಬೇಕಾಗತ್ತೆ. ಯಾಕೆ ಅಂದ್ರೆ ಈ ವೃತ್ತಿ ನಮ್ಗೆ ಕೊಡುವಂತಹ ಆ ವೃತ್ತಿಪರತೆ ಅದು. ಸಂಬಳಕ್ಕಷ್ಟೇ ನಾವು ದುಡಿಯೋದಿಲ್ಲ. ಬಹಳಷ್ಟು ವಿಚಾರಗಳಲ್ಲಿ ಇದು ಸಮಾಜದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ಯೋಚನೆ ಮಾಡಿ ಕೂಡ ಮಾತಾಡ್ಬೇಕಾದಂತಹ ಸಾಮಾಜಿಕ ಹೊಣೆಗಾರಿಕೆ ನಮ್ಮ ಮೇಲೆ ಇರುತ್ತೆ. ಸೊ ನಾವ್ ಅದನ್ನ ಅಲ್ಲಿ ಸದನದಲ್ಲಿ ಕುತ್ಕೊಂಡು ಮಾತಾಡಕ್ಕಾಗತ್ತಾ?
ಹೌದು.
ನಮ್ಮನ್ನ ಜನ ಆಯ್ಕೆ ಮಾಡಿ ಕಳ್ಸಿದಾರೆ, ನಿಮ್ಮನ್ನ ತಾನೇ ಆಯ್ಕೆ ಮಾಡಿ ಕಳ್ಸಿರೋದು. ಸಿಕ್ಕಿರೋ ಗೋಲ್ಡನ್ ಆಪರ್ಚುನಿಟಿ ಬಿಟ್ಬಿಟ್ಟು ಗಲಾಟೆ ಗದ್ದಲ ಮಾಡ್ಬಿಟ್ಟು ಪೇಪರ್ ಅರ್ಧ ಹಾಕ್ಬಿಟ್ಟು ಬಿಸಾಕ್ಬಿಟ್ರೆ ಆಗೋಯ್ತಾ? ಚರ್ಚೆ ಮಾಡಂಗಿಲ್ವಾ? ಏನಿದೆ ಇದ್ರಲ್ಲಿ ಸಾಧಕ ಬಾಧಕಗಳು? ಏನ್ ದ್ವೇಷ ಭಾಷಣ ಅಂತ ಪರಿಭಾಷೆ ಏನಿದೆ ಇದ್ರಲ್ಲಿ? ಯಾವುದೇ ವ್ಯಕ್ತಿ ಪೂರ್ವಕಲ್ಪಿತ ಹಿತಾಸಕ್ತಿಯನ್ನ ಸಾಧಿಸಲು ಬದುಕಿರುವ ವ್ಯಕ್ತಿ ಅಥವಾ ಮೃತ ವ್ಯಕ್ತಿ ಅಥವಾ ವರ್ಗ, ಗುಂಪು, ಸಮುದಾಯದ ವಿರುದ್ಧ ಹಾನಿ, ಸಾಮರಸ್ಯ ಅಂದ್ರೆ ಇದು ಕೇಳೋದಕ್ಕೆ ತುಂಬಾ ಚೆನ್ನಾಗಿದೆ. ಆದ್ರೆ ಪೊಲೀಸ್ ಇಲಾಖೆಗೆ ಫುಲ್ ಫ್ರೀಡಮ್ ಬಿಟ್ಟಿದ್ದಾರೆ. ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ತೀರ್ಮಾನ ಮಾಡ್ಬೋದು, ನೀನು ಭಾಷಣ, ನೀನು ದ್ವೇಷ ಭಾಷಣ ಮಾಡಿದ್ಯಾ ಅಥವಾ ನೀನು ನಿನ್ನ ವಾಕ್ ಸ್ವಾತಂತ್ರ್ಯದ ಅಡಿಯಲ್ಲಿ ನೀನು ಆ ಲಿಮಿಟೇಷನ್ ಒಳಗಡೆ ಮಾತಾಡಿದ್ಯಾ ಅಂತ.
ಇವತ್ತು ಗೃಹ ಸಚಿವರೇ ಹೇಳಿದ್ದಾರೆ, ಬಹಳಷ್ಟು ಅಪರಾಧ ಪ್ರಕರಣಗಳಲ್ಲಿ ಸ್ವತಃ ಪೊಲೀಸರೇ ಅಪರಾಧಿಗಳು ಅಂತ. ಇವತ್ತು ಸದನದಲ್ಲಿ ಅದು ಡಿಸ್ಕಷನ್ ಆಗಿದೆ. ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ಪೊಲೀಸರೇ ಅಪರಾಧಿಗಳು ಅಂತ. ನಾಳೆ ಪೊಲೀಸರೇ ಯಾರೋ ಒಬ್ಬ ಯಾರೋ ಸಚಿವರು ಹೇಳಿದ್ರು, MLA ಹೇಳಿದ್ರು ಅಂತ ಯಾರ ಮೇಲಾದ್ರೂ ಕೇಸ್ ಹಾಕ್ಬಿಡ್ಬೋದಲ್ಲ, ಆಗದೆ ಇರೋರ್ ಮೇಲೆ. ಇಲ್ಲ ಇದು ದ್ವೇಷ ಭಾಷಣ ಅಂತ ಅವ್ರಿಗೆ ಹೆಂಗ್ ಅನ್ಸುತ್ತೋ ಹಂಗೆ. ಈ ದ್ವೇಷ ಭಾಷಣದ ಡೆಫಿನೇಷನ್ ಕೊಡೋದಕ್ಕೆ ಸ್ವತಃ ಎಷ್ಟೋ ಜನ ನ್ಯಾಯಮೂರ್ತಿಗಳು ಕೂಡ ಒದಾಡಿದ್ದಾರೆ. ಅದು ಪರಿಸ್ಥಿತಿಗೆ, ವಿಷಯಕ್ಕೆ, ಜನಕ್ಕೆ ಅನುಗುಣವಾಗಿ, ಆ ವಾತಾವರಣಕ್ಕೆ ಅನುಗುಣವಾಗಿ ಡಿಸೈಡ್ ಮಾಡ್ಬೇಕಾಗುತ್ತೆ.
ಬಟ್ ಈಗ ಅದೇ ಪ್ರಶ್ನೆ ಮಾಡೋದೇ ತಪ್ಪಂತ ಆಗುತ್ತಲ್ಲ ಮೇಡಮ್,
ಸೊ ಆಗುತ್ತೆ. ಹಂಗಾಗಿ ಅದನ್ನ ಚರ್ಚೆ ಮಾಡ್ಬೇಕಲ್ಲ ನೀವು. ಇನ್ನೊಂದು ನೋಡಿ, ಇದು ಸಂಘ ಮತ್ತು ಸಂಸ್ಥೆಯಿಂದ ಅಪರಾಧಗಳು. ಈ ಅಧಿನಿಯಮದ ಅಡಿಯಲ್ಲಿ ಅಪರಾಧವನ್ನ ಎಸಗುವ ವ್ಯಕ್ತಿಯು ಸಂಘ ಅಥವಾ ಸಂಸ್ಥೆಯಾಗಿದ್ದಲ್ಲಿ ಅಪರಾಧವನ್ನ ಎಸಗಿದ ಸಮಯದಲ್ಲಿ ಅಂತಹ ಸಂಘ ಅಥವಾ ಸಂಸ್ಥೆಯ ಸದರಿ ವ್ಯವಹಾರದ ಪ್ರಭಾರೆಯಲ್ಲಿದ್ದ ಜವಾಬ್ದಾರನಾಗಿದ್ದ ಪ್ರತಿಯೊಬ್ಬ ವ್ಯಕ್ತಿ ಜೊತೆಗೆ ಅಂತಹ ಸಂಘ ಸಂಸ್ಥೆಯು ಅಪರಾಧದ ತಪ್ಪಿತಸ್ಥರೆಂದು ಪರಿಗಣಿಸತಕ್ಕದ್ದು. ಯಾವುದೋ ಒಂದು ಕಂಪನಿ ಇರುತ್ತಪ್ಪ, ಆ ಕಂಪನಿಯಲ್ಲಿ ಯಾವುದೋ ಒಬ್ಬ ಎಂಪ್ಲಾಯಿ ಏನೋ ಬರ್ದ್ಬಿಟ್ಟ ಅಂತ ಇಟ್ಕೊಳ್ಳಿ, ಅವನು ವಾಕ್ ಸ್ವಾತಂತ್ರ್ಯ, ನನಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ತಗೊಂಡೋಗಿ ಆ ಚೇರ್ಮನ್ನು, MDನು, ನಮ್ಮನ್ನು ಎಲ್ಲಾರು ಒಳಗಾಕ್ಬೋದು.
ಇದು ಹೆಂಗೆ ಮೇಡಮ್?
ಹಾ, ಸೊ ಇಂಥವೆಲ್ಲ ಡಿಸ್ಕಷನ್ ಮಾಡ್ರಿ ನೀವು. ಆ ಡಿಸ್ಕಷನ್ ಮಾಡಿದ್ರೆ ಸರಿ ಇಲ್ಲ ಅಂತ ಪೇಪರ್ ಅರ್ಧ ಹಾಕ್ಬಿಟ್ರೆ ಮುಗ್ದೋಯ್ತಾ? ಆರಕ್ಷಕ ಅವ್ರೆ ಮುಗ್ದೋಯ್ತಾ? ಹೆಂಗೋ ತರ ತರ್ಕೋತಾರೆ, ಅವ್ರ ಹತ್ರ ನಂಬರ್ಸ್ ಇರ್ಬೋದು, ಬಟ್ ನೀವು ಚರ್ಚೆ ಮಾಡಿ ಅಲ್ಲ. ಅದನ್ನ ಬಿಟ್ಬಿಟ್ಟು ಗಲಾಟೆ ಗದ್ದಲ ಮಾಡಿ ಅವ್ರಿಗೂ ಬೇಕಾಗಿದ್ದ ಅದೇ ಕಾಂಗ್ರೆಸ್ ಅವ್ರಿಗೆ ಗೊತ್ತು, ಇವ್ರು ಗಲಾಟೆ ಮಾಡ್ತಾರೆ ದ್ವೇಷ ಭಾಷಣ ಅಂತ ಅಂದ ತಕ್ಷಣ ಇವ್ರು ಎದ್ಬಿಡ್ತಾರೆ, ಈ ಗಲಾಟೆ ಮಾಡ್ತಾರೆ, ನಮ್ಮ ಪಾಡಿಗೆ ನಾವು ಅದನ್ನ ಮಾಡ್ಕೊಂಡು ಹೋಗೋಣ ಅಂತ ಹಿಡ್ದದನ್ನೇ ಹಿಡ್ಕೊಂಡು ಕುತ್ಕೊಳ್ಳೋದು.
ಹ್ಞೂ
ಅತ್ಲಾಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಒಂದ್ ವಾರದಿಂದ ಅದನ್ನೇ ಹಿಡ್ಕೊಂಡು ಕೂತ್ರು. ಇಂಥವೆಲ್ಲ ಚರ್ಚೆ ಮಾಡ್ಬೇಕು ತಾನೆ, ಇಂಥವು ನೀತಿ ನಿಲುವುಗಳು.
ಬೇರೆ ಬೇರೆ ಹೌದು ಮೇಡಮ್.
ಇವತ್ತು ಇವ್ರು ಇದಾರೆ, ನಾಳೆ ಬಿಜೆಪಿ ಅವ್ರು ಬರ್ತಾರೆ, ಬಿಜೆಪಿ ಅವ್ರು ಹಾಕಿ ಮತ್ತೆ ಇನ್ನೊಬ್ರನ್ನ ಜಡಿತಾರೆ ಹಿಡ್ಕೊಂಡು.
ಅಂದರೆ ಎಲ್ಲೋ ಒಂದು ಕಡೆ ಸದನದಲ್ಲಿ ಬೇಕಾಗಿರೋ ವಿಷಯಕ್ಕಿಂತ ಬೇಡದಿರೋ ವಿಷಯಕ್ಕೆ ಜಾಸ್ತಿ ಗಲಾಟೆ ಮಾಡ್ತಿದ್ದಾರೆ.
ವಿಷಯಕ್ಕೇನೆ ಇವ್ರು ಗಲಾಟೆಗಳು ಮಾಡ್ತಿದ್ದಾರೆ, ಇಲ್ಲ ಅಂತ ನಾನು ಹೇಳಿಲ್ಲ. ಬಟ್ ಯಾವ್ದು ಇಂಪಾರ್ಟೆಂಟ್, ಯಾವ್ದು ಪ್ರಯಾರಿಟಿ ಅನ್ನೋದು ಅರ್ಥ ಮಾಡ್ಕೊಂಡು ಪ್ರತಿಪಕ್ಷಗಳು ನೀವು ತುಂಬಾ ರಚನಾತ್ಮಕವಾಗಿ ಕಾರ್ಯನಿರ್ವಹಿಸಬೇಕಾಗುತ್ತದೆ. ಸೊ ಈ ನಿಟ್ಟಿನಲ್ಲಿ ಏನೇನಿದೆ ಈ ವಿಧೇಯಕದಲ್ಲಿ ಅಂತಂದ್ರೆ, ದ್ವೇಷ ಹುಟ್ಟಿಸೋ ರೀತಿ ಭಾಷಣ ಮಾಡಿದ್ರೆ ಅಪರಾಧ. ದ್ವೇಷ ಅಂದ್ರೆ ಏನು ಅನ್ನೋದೇ ತುಂಬಾ ಇಂಪಾರ್ಟೆಂಟ್. ನನ್ಗನ್ಸಿದ್ ದ್ವೇಷ ನಿಮ್ಗನ್ಸಲ್ಲ ದ್ವೇಷ ಅಂತ, ಹೌದಾ?
ಹೌದು ಮೇಡಮ್.
ಹಾ, ನೀವು ಮಾತಾಡೋ ಶೈಲಿ ಸೌಮ್ಯವಾಗಿರುತ್ತೆ, ದ್ವೇಷ ಅನ್ಸಲ್ಲ. ನಾನ್ ಮಾತಾಡಿರೋದು ಸರಿ ಇದ್ರು ಕೂಡ ನಾನು ಹೇಳುವಂತ ದಾಟಿಯಲ್ಲಿ ನಿಮ್ಗೆ ಹರ್ಟ್ ಆದ್ರೆ ಅದು ದ್ವೇಷ, ಮುಗೀತು.
ಹ್ಞೂ
ಜೈಲು ಶಿಕ್ಷೆ 50,000 ರೂಪಾಯಿ ದಂಡ, 1 ವರ್ಷ ಅಥವಾ 7 ವರ್ಷ ಜೈಲು. ಪುನರಾವರ್ತನೆ ಆದ್ರೆ ಮತ್ತೆ ಜೈಲು ಶಿಕ್ಷೆ 1 ಲಕ್ಷ ರೂಪಾಯಿ ದಂಡ. ದ್ವೇಷ ಹುಟ್ಟಿಸುವಂತಹ ಪ್ರಕಟಣೆ, ಪ್ರಚಾರ, ಸಂದೇಶ, ಪಠ್ಯಚಿತ್ರ, ಧ್ವನಿ, ಸಂಕೇತ, ದತ್ತಾಂಶ ದ್ವೇಷ ಹುಟ್ಟಿಸಬಾರದು. ಪ್ರಚೋದನಾಕಾರಿ ವಿಡಿಯೋಗಳನ್ನ ಬ್ಲಾಕ್ ಮಾಡುವ ಪವರ್ ಅಧಿಕಾರಿಗಳಿಗೆ ಇರುತ್ತೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ಬಟ್ ಇದು ಎಷ್ಟು ಶಕ್ತಿಯುತವಾದಂತ ಕಾಯ್ದೆಯೋ ಅಷ್ಟೇ ಇದನ್ನ ಮಿಸ್ಯೂಸ್ ಮಾಡ್ಕೊಳ್ಳುವಂತ ಎಲ್ಲಾ ಸಾಧ್ಯತೆ ಇದೆ.
ಹೌದು ಮೇಡಮ್.
ಎಲ್ಲಾ ಕಾಯ್ದೆಗಳು ಅಷ್ಟೇ, ಕಾನೂನುಗಳು ಇರೋದು ಜನರ ಒಳತಿಗಾಗಿ, ಆದರೆ ಜನರ ಕೆಡುಕಿಗಾಗಿಯೂ ಕೂಡ ಅದನ್ನ ಬಳಸಿಕೊಳ್ಳುವಂತ ಬಹಳಷ್ಟು ಪ್ರಕರಣಗಳಿವೆ. ಹಾಗಾಗಿ ಇದು ಒಂದ್ ರೀತಿ ಒಂಥರ ಕೈಗೆ ಆಯುಧ ಕೊಟ್ಟು ನಿಲ್ಸೋದು ಪೊಲೀಸರಿಗೆ.
ಅಡ್ವಾಂಟೇಜ್ಗಿನ್ನ ಡಿಸ್ಅಡ್ವಾಂಟೇಜ್ ಜಾಸ್ತಿ.
ನೋಡೋಣ, ಇದು ಪರಿಷತ್ನಲ್ಲಿ ಬುದ್ಧಿವಂತರಿರುವಂತ, ಅತ್ಯಂತ ಬುದ್ಧಿವಂತರಿರುವಂತಹ ಅನುಭವಿಗಳು, ವಯಸ್ಸಾದವರು ಇರುವ ವಿಧಾನ ಪರಿಷತ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ ಅಥವಾ ಅಲ್ಲೂ ಹಿಂಗೆ ಗದ್ದಲ ಗಲಾಟೆ ಮಾಡಿ ಅವ್ರಿಗೆ ಬೇಕಾದಂಗೆ ಕಾನೂನನ್ನ ಮಾಡ್ಕೊಂಡು ಅಲ್ಲಿ ಬೆಳಗಾವಿಯಿಂದ ಗಂಟು ಮುಟ್ಟೆ ಕಟ್ಕೊಂಡು ವಾಪಸ್ ಬರ್ತಾರೇನೋ ಗೊತ್ತಿಲ್ಲ. ಆಯ್ತು, ಓಕೆ, ಈಗ ಒಂದು ಬ್ರೇಕ್ ತಗೊಳ್ತೀವಿ. ಬ್ರೇಕ್ ನ ನಂತರ ಈಗ ಡಿನ್ನರ್ Politics ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂದ್ರೆ ಅಧಿವೇಶನದವರೆಗೆ ಮಾತ್ರ DK Shivakumar ಅವರು, ಸಿದ್ದರಾಮಯ್ಯನವರು ಹಮ್ ಬಾಯಿ ಬಾಯಿ ಹೇ, ಕೋಳಿ ಸಾರು ಮುದ್ದೆ ಎಲ್ಲ ತಿಂದ್ಬಿಟ್ಟು ನಾವು ಸರಿ ಇದೀವಿ, ನಾವು ಒಗ್ಗಟ್ಟಾಗಿದ್ದೀವಿ, ನಮ್ಮಲ್ಲಿ ಏನು ತೊಂದರೆ ಇಲ್ಲ ಅಂತ ಪೋಸ್ಟ್ ಕೊಟ್ಟಿದ್ದಾಯ್ತು. ಇನ್ನ ಬೆಳಗಾವಿ ಅಧಿವೇಶನ ಮುಗೀತಾ ಇದ್ದಂಗೆ ಶುರುವಾಗುತ್ತೆ ಅಸಲಿ ಆಟ. ಇದಕ್ಕೆ ಬೇಕಾದಂತಹ ವೇದಿಕೆಯನ್ನ ಸಿದ್ಧ ಮಾಡ್ಕೊಳ್ಳೋದಕ್ಕೆ ಡಿನ್ನರ್ Politics ತುಂಬಾ ಬೆಳಗಾವಿಯಲ್ಲಿ ಜಾಸ್ತಿ ಆಗಿದೆ. ಈ ಕಡೆಯವ್ರು ಆ ಕಡೆಯವ್ರನ್ನ ಕರೀತಾ ಇಲ್ಲ, ಆ ಕಡೆಯವ್ರು ಈ ಕಡೆಯವ್ರನ್ನ ಕರೀತಾ ಇಲ್ಲ. ನಿನ್ನೆ ಹೇಳಿದ್ರಲ್ಲ ರಾಜಣ್ಣ ಅವ್ರು, ಏನ್ ಮಾಡ್ದೆ, 2 ಪೆಗ್ ಹಾಕ್ದೆ.